ನಮಸ್ಕಾರ ಪ್ರಿಯ ವೀಕ್ಷಕರೇ, karnataka ರಾಜ್ಯ ರಾಜಕಾರಣ ಎಂತಹ ಹೇಯ ಸ್ಥಿತಿಗೆ ತಲುಪಿದೆ ಅಂತಂದರೆ, ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವಂತಹ ಘೋಷಣೆಯ ಪ್ರಕರಣವನ್ನು ಭಾರತೀಯ ಜನತಾ ಪಕ್ಷ ಒಂದು ಅಸ್ತ್ರದ ರೀತಿಯಲ್ಲಿ, ಒಂದು ಬ್ರಹ್ಮಾಸ್ತ್ರದ ರೀತಿಯಲ್ಲಿ ಬಳಸ್ಕೊಳ್ಳೋದಕ್ಕೆ ಇನ್ನಿಲ್ಲದ ತಂತ್ರಗಳನ್ನು ರೂಪಿಸ್ತಿರೋದೇ ಸಾಕ್ಷಿಯಾಗುತ್ತೆ. ಇಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದನ್ನು ಅಥವಾ ಕೂಗಿದ್ದಾರೆ ಎನ್ನಲಾದ ಪ್ರಕರಣವನ್ನು ಸರಿ ಅಂತ ನಾನು ಹೇಳೋದಿಲ್ಲ. ಕಾನೂನಿದೆ, ತನಿಖೆ ನಡೆಯುತ್ತೆ ಮತ್ತು ಅಂತಹ ನೀಚ ಘೋಷಣೆಯನ್ನು ಕೂಗಿದಂತಹ ವ್ಯಕ್ತಿಯನ್ನು ಕಾನೂನಿನ ಹದ್ದುಬಸ್ತಲ್ಲಿ ತರಬೇಕಾಗತ್ತೆ. ಆದರೆ ಅದನ್ನು ಮೀರಿ ಅದನ್ನು ಸಮುದಾಯದ ವಿರುದ್ಧದ ಅಸ್ತ್ರವನ್ನಾಗಿ ಬಳಸಿಕೊಳ್ಳುವಂತಹ ಯತ್ನ ಇದೆಯಲ್ಲ, ಹಾಗೆಯೇ ಇದಕ್ಕೆ ಸಂಬಂಧವೇ ಪಡೆದ ಸಂಸತ್ ಸದಸ್ಯನನ್ನು ಬಲಿಪಶು, ನಾಸಿರ್ ಹುಸೇನ್ ಅವರನ್ನು ಬಲಿಪಶು ಮಾಡಲು ನಡೆದಿರುವ ಯತ್ನ ಇದೆಯಲ್ಲ, ಅದು ಒಳ್ಳೆಯ ರಾಜಕಾರಣ ಅಲ್ಲ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ರಾಜ್ಯಸಭಾ ಚುನಾವಣೆಯಲ್ಲಿ ತಪ್ಪು ತಂತ್ರವನ್ನು ರೂಪಿಸಿ ಐದನೇ ಅಭ್ಯರ್ಥಿಯನ್ನು ಗೆಲ್ಲಿಸಲು ಹೋಗಿ ತಮ್ಮದೇ ಪಕ್ಷದ ಇಬ್ಬರು ಶಾಸಕರು ಕೈಕೊಟ್ಟ ತದರ ಜಂಘಾಬಲವೇ ಉಡುಗಿ ಹೋದಂತಹ ಒಂದು ಆಘಾತದ ಬಳಿಕ ಚೇತರಿಸಿಕೊಳ್ಳಲು ಒದ್ದಾಡ್ತಿದ್ದಂತಹ BJPಗೆ ಇದೀಗ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವ ಘೋಷಣೆಯ ಪ್ರಕರಣ ಹೊಸ ರೀತಿಯ ಆಕ್ಸಿಜನ್ ಥರ ಆಗಿದೆ. ಆಕ್ಸಿಜನ್ ಥರ ಆ ಒಂದು ಸೋಲು ಮತ್ತು ಆ ಒಂದು ಹೊಡೆತ ಇದೆಯಲ್ಲ, ರಾಜಕೀಯ ಹೊಡೆತವನ್ನು ಮರೀಲಿಕ್ಕೆ ಇದೀಗ ಪಾಕಿಸ್ತಾನ ಜಿಂದಾಬಾದ್ ಪ್ರಕರಣವನ್ನು ಒಂದು ರೀತಿಯಲ್ಲಿ ಅದು ರಾಜಕೀಯವಾಗಿ ಪುನರ್ಜನ್ಮ ಸಿಕ್ಕಂತೆ ಅದನ್ನು ಫೀಲ್ ಮಾಡ್ತಾ ರಾಜ್ಯಾದ್ಯಂತ ಅದನ್ನು ಬಳಸ್ಕೊಳ್ಳೋದಕ್ಕೆ ಒಂದು ರಾಜಕೀಯ ಪಕ್ಷ ಬೇಕಾಬಿಟ್ಟಿ ಬಳಸ್ಕೊಳ್ಳೋದಕ್ಕೆ ಮುಂದುವರಿತಿರೋದು ನೋಡಿದ್ರೆ ರಾಜಕಾರಣದಲ್ಲಿ ನಮಗೆ ಮೌಲ್ಯ ಅನ್ನೋದು ಉಳ್ಕೊಂಡಿದೆಯಾ ಎನ್ನುವಂತಹ ಒಂದು ಪ್ರಶ್ನೆ ಎದುರಾಗಿದೆ. ಪಾಕಿಸ್ತಾನ್ ಜಿಂದಾಬಾದ್ ಪ್ರಕರಣವನ್ನು ನಾನು ಸಮರ್ಥನೆ ಮಾಡ್ತಿಲ್ಲ. ಯಾವನಾದರೂ ಇಂತಹ ನೀಚ ಘೋಷಣೆಯನ್ನು ಕೂಗಿದರೆ ಕಾನೂನಿದೆ, ಕಾನೂನಿನ ವ್ಯಾಪ್ತಿಗೆ ಅವನು ಒಳಪಡಲೇಬೇಕಾಗತ್ತೆ. ಅವನ ಮೇಲೆ ಮೊಕದ್ದಮೆ ಹಾಕಿ ಜೈಲಿಗೆ ದೂಡ್ಲಿ, ಅದೇನು ಆ ಬಗ್ಗೆ ನಮ್ಮದೇನು ತಕರಾರಿಲ್ಲ. ಆದರೆ ಈ ಪ್ರಕರಣವನ್ನು ಇಟ್ಕೊಂಡು ಸಂಬಂಧವೇ ಪಡೆದ ಸಂಸತ್ ಸದಸ್ಯನನ್ನು ಬಲಿಪಶು ಮಾಡೋದು, ಸಮುದಾಯಗಳನ್ನು ಬಲಿಪಶು ಮಾಡುವಂತಹ ಸ್ಟೇಟ್ಮೆಂಟನ್ನು ಕೊಡೋದು ಖಂಡಿತವಾಗಿ ಒಳ್ಳೆಯ ರಾಜಕಾರಣ ಅಲ್ಲ. ಖಂಡಿತವಾಗಿ ಒಳ್ಳೆಯ ರಾಜಕಾರಣ. ತುಮಕೂರಿನಲ್ಲಿ ನೋಡಿ, ಪ್ರತಿಭಟನೆಯ ನೆಪದಲ್ಲಿ ಪೊಲೀಸರ ಜೊತೆ ಬೀದಿ ಕಾಳಗ ನಡೆಸಿದ್ದಾರೆ BJP ಕಾರ್ಯಕರ್ತರು. ಧಾರವಾಡದಲ್ಲಿ ಚಪ್ಪಲಿ ಪ್ರದರ್ಶನ ಮಾಡಿದ್ದಾರೆ. ಧಾರವಾಡದಲ್ಲಿ ಇದಕ್ಕೆ ಕಾರಣವೇ ಇಲ್ಲದಂತಹ ಸಂಸತ್ ಸದಸ್ಯ, ಇದಕ್ಕೆ ಹೊಣೆಯೇ ಅಲ್ಲದಂತಹ ಸಂಸತ್ ಸದಸ್ಯ ನಾಸೀರ್ ಹುಸೇನ್ ಅವರ ಭಾವಚಿತ್ರಕ್ಕೆ ಚಪ್ಪಲಿಯಲ್ಲಿ ಹೊಡೆದ್ಬಿಟ್ಟು ಪ್ರೊಟೆಸ್ಟನ್ನು ಮಾಡಿದ್ದಾರೆ. ಮತ್ತು ಸಿದ್ದರಾಮಯ್ಯನವರನ್ನು ದ್ರೋಹಿ, ರಾಷ್ಟ್ರದ್ರೋಹಿ ಎನ್ನುವ ಘೋಷಣೆಯನ್ನು ಕೂಗ್ತಾರೆ. ಇದು ಒಂದು ಪ್ರತಿಪಕ್ಷಕ್ಕೆ ತಕ್ಕದಲ್ಲದ ನಡವಳಿಕೆ ಮತ್ತು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಯಾವುದೇ ಪ್ರತಿಪಕ್ಷ ಒಂದು ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ರೀತಿ ಇದಲ್ಲ.
ಇಲ್ಲಿ CM ಹೇಳಿದ್ದಾರೆ, ಈ ಒಂದು ಘೋಷಣೆ ಪ್ರಕರಣವನ್ನು FSLಗೆ ಲ್ಯಾಬಿಗೆ ಕೊಟ್ಟಿದ್ದೇವೆ. ಆ ಲ್ಯಾಬಲ್ಲಿ ಏನು ಪಾಕಿಸ್ತಾನ ಪರವಾದ ಘೋಷಣೆಯನ್ನು ಕೂಗಿದಾರೋ ಅಥವಾ ನಾಸೀರ್ ಸಾಬ್ ಜಿಂದಾಬಾದ್ ಅನ್ನು ಕೂಗ್ತಾರೋ ಒಂದು ಅಧಿಕೃತ ರಿಪೋರ್ಟ್ ಬರುತ್ತೆ. ಆ ರಿಪೋರ್ಟ್ ಬಂದ ನಂತರ ಒಂದು ವೇಳೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದರೆ ಅಂಥವನನ್ನು ನಾವು ಬಿಡಲ್ಲ ಅಂತ ಹೇಳ್ತಾರೆ.
ಕೂಗೋರ್ಗೆ ಇಲ್ಲಾದ್ರೇನು ಅಲ್ಲಾದ್ರೇನು, ಅವ್ರ ಮೇಲೆ ಶಿಸ್ತಿನ ಸೀರಿಯಸ್ ಆಗಿ ಕ್ರಮ ತಗೋತೀವಿ.
ಸರ್, BJP ಇದು ಪೊಲಿಟಿಕಲ್ ಆಗಿ ಏನಾದ್ರು ಇದು ಮಾಡ್ಕೊಂತಿದ್ದಾರೆ
ಗೊತ್ತಿಲ್ಲ ನನಗೆ, FSL report ಬರ್ಬೇಕು.
Sir?
FSL report ಬಂದ ಮೇಲೆ if it is true, will take strict action.
ರಾಜೀನಾಮೆ ಕೊಡಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ sir.
ರಾಜಕಾರಣದಲ್ಲಿ ಎವಿಡೆನ್ಸ್ ಕೂಡ ಬೇಕಾಗುತ್ತೆ. ಪ್ರೊಟೆಸ್ಟ್ ಮಾಡೋದು ಪ್ರತಿಪಕ್ಷಗಳ ಹಕ್ಕು ಮತ್ತು ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತಹ ಒಂದು ಘೋಷಣೆ ಅವ್ರ ಕಿವಿಗೆ ಕೇಳಿದರೆ ಅದನ್ನು ಪ್ರಸ್ತಾಪ ಮಾಡೋದು ಸರಿ. ಆದರೆ ಅವಸರದಲ್ಲಿ ಅದನ್ನು ಒಂದು ಸಮುದಾಯಗಳ ವಿರುದ್ಧ ದೊಡ್ಡ ಅಸ್ತ್ರ ಎನ್ನುವ ರೀತಿಯಲ್ಲಿ ನಾಸೀರ್ ಹುಸೇನ್ ಅವರನ್ನು ಬಗ್ಗು ಬಡಿದು ಬಿಡಬೇಕು, ಇದೊಂದು ಅವಕಾಶ ಸಿಕ್ಕಿದ್ದೇ ಸಾಕು ಅಂತ, ಅದು ಸಾಕ್ಷ್ಯಾಧಾರವೇ ಸಂಪೂರ್ಣವಾಗಿ ಇಲ್ಲದ ಇರುವಂತಹ ಹೊತ್ತಲ್ಲಿ ಅದನ್ನು ಒಂದು ಕೆಟ್ಟ ಅಸ್ತ್ರವನ್ನಾಗಿ ಬಳಸುವಂತಹ ರಾಜಕಾರಣ ಇದೆಯಲ್ಲ, ಅದು ಯಾರಿಗೂ ಶೋಭೆ ತರುವಂಥದ್ದಲ್ಲ. ಹಾಗೆಯೇ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತಹ ಘೋಷಣೆ ಕೂಗಿದ್ದು ಅದನ್ನು ಯಾರಾದರೂ ಡಿಫೆಂಡ್ ಮಾಡುವಂಥವ್ರು ಇದ್ದರೆ ಆ ಡಿಫೆಂಡ್ ಮಾಡುವಂಥದ್ದೂ ಕೂಡ ಸರಿಯಲ್ಲ, ಅಂಥವರನ್ನೂ ಕೂಡ ಕಾಯ್ದೆಯ ವ್ಯಾಪ್ತಿನಲ್ಲಿ ತರಲೇಬೇಕಾಗತ್ತೆ. ಇಷ್ಟೆಲ್ಲವನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಈ ಒಂದು ಪ್ರಕರಣ ಇದೆಯಲ್ಲ, ಇಲ್ಲಿ ರಾಜಕೀಯ ಬೆರೆಸುವಂಥದ್ದೇನೂ ಅಲ್ಲ. ರಾಷ್ಟ್ರಭಕ್ತಿಯ ವಿಚಾರಕ್ಕೆ ಬಂದಾಗ, ರಾಷ್ಟ್ರೀಯತೆಯ ವಿಚಾರಕ್ಕೆ ಬಂದಾಗ ಪಕ್ಷ ರಾಜಕಾರಣವನ್ನು ಮೀರಿ ಒಗ್ಗಟ್ಟನ್ನು ತೋರಿಸುವಂತಹ ರಾಜಕೀಯ ಪ್ರಬುದ್ಧತೆ ನಮಗಿರಬೇಕು. ಹಾಗೆಯೇ ಇಂತಹ ಘಟನೆಗಳಿಟ್ಕೊಂಡು ಸಮುದಾಯಗಳ ನಡುವೆ ಕೊಳ್ಳಿ ಇಡುವಂತಹ ಪ್ರಯತ್ನ ಆಗಬಾರ್ದು. ಮತ್ತು ಇಂತಹ ಘಟನೆಗಳಿಟ್ಕೊಂಡು ಸಮುದಾಯಗಳನ್ನು ದೂಷಣೆ ಮಾಡುವಂತಹ ಮತ್ತು ಕಾರಣವೇ ಇಲ್ಲದಂತಹ ಸಮುದಾಯಗಳನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವಂತಹ ಘಟನೆ ಕೂಡ ಆಗಬಾರ್ದು. karnataka ದಲ್ಲಿ ಇದನ್ನು ಇಂತಹ ಒಂದು ಪ್ರಯೋಗದ ಮೂಲಕ ಸಮಾಜವನ್ನು ಒಡೆಯುವ ಯತ್ನ ವಿಫಲ ಆಗಿದೆ. ಈ ಹಿಂದಿನ ಚುನಾವಣೆಯಲ್ಲಿ ಸಾಬೀತಾಗಿದೆ. ನೀವು ಹಿಜಾಬ್ ಇರಬಹುದು, ನೀವು ಅಜಾ ಇರ್ಬೋದು, ನೀವು ಹಲಾಲ್ ಕಟ್ ಪ್ರಕರಣಗಳಿರ್ಬೋದು, ಇದ್ಯಾವುದನ್ನೂ ಕೂಡ ಈ ನೆಲದ ಮತದಾರ ಒಪ್ಪಿಲ್ಲ. ಆಚರಣೆಗಳ ಆಧಾರದ ಮೇಲೆ, ಜಾತಿ ಧರ್ಮದ ಆಧಾರದ ಮೇಲೆ ಸಮುದಾಯಗಳನ್ನು ಒಡೆಯುವ ಮತ್ತು ಅದರ ರಾಜಕೀಯ ಲಾಭವನ್ನು ಪಡೆಯುವ ಪ್ರಯೋಗ ನಡೆಸುವಂತಹ ಎಲ್ಲ ಯತ್ನಗಳು karnataka ದಲ್ಲಿ ವಿಫಲ ಆಗಿವೆ. ಆದ್ದರಿಂದ ಇದನ್ನು ರಾಜಕಾರಣ ಮಾಡೋರು ಈ ಒಂದು ರಾಜ್ಯದ ಜನ ಕೊಟ್ಟಂತಹ ತೀರ್ಪನ್ನು ನೆನಪಲ್ಲಿಟ್ಕೊಂಡು ಅದನ್ನು ಎಚ್ಚರಿಕೆ ಅಂತ ಭಾವಿಸಿ ರಾಜಕಾರಣವನ್ನು ಮಾಡಿದರೆ ಒಳ್ಳೆಯದು ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.